Prerane. ಲೇಖಕರು Brain Tracy, ಅನುವಾದಕರು ಡಾಕ್ಟರ್ ಶಿವಾನಂದ ಬೇಕಲ್. ಚಾಪ್ಟರ್ ಒಂದು. ಎಕ್ಸ್ ಅಂಶ. ಬ್ರಿಟಿಷ್ ಆಟೋಮೊಬೈಲ್ ತಯಾರಿಕಾ ಸಂಸ್ಥೆ ಮತ್ತು ಜರ್ಮನಿಯ ಸ್ಥಾವರಗಳ ನಡುವಿನ ತುಲನಾತ್ಮಕ ಅಧ್ಯಯನ ಯುರೋಪ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತರ ಕೊನೆ ಮತ್ತು ಸಾವಿರದ ಒಂಬೈನೂರ ಐವತ್ತರ ಆದಿಭಾಗದಲ್ಲಿ ನಿರ್ವಹಣಾ ಸಲಹಾಕಾರರಿಂದ ಅನೇಕ ಸಲ ನಡೆಯಿತು. ಅಧ್ಯಯನದ ಪ್ರಕಾರ ಜರ್ಮನ್ ಸ್ಥಾವರಗಳು ಬ್ರಿಟಿಷ್ ಸ್ಥಾವರಗಳಿಗಿಂತ ನಾಲ್ಕು ಪಟ್ಟು ಹೆಚ್ಚು ಉತ್ಪಾದನೆಯನ್ನು ಮಾಡುತ್ತಿದ್ದವು. ಮೊದಲಿಗೆ ಬ್ರಿಟಿಷ್ ಸಂಶೋಧಕರು ಈ ವ್ಯತ್ಯಾಸಕ್ಕೆ ಕಾರಣ ಜರ್ಮನ್ ಸ್ಥಾವರಗಳನ್ನು ಎರಡನೇ ಮಹಾಯುದ್ಧದ ಬಳಿಕ ಹೊಸದಾಗಿ ನಿರ್ಮಿಸಲಾಗಿದೆಯೆಂದೂ, ಬ್ರಿಟಿಷ್ ಸ್ಥಾವರಗಳ ಮೆಷಿನ್ಗಳು ಸಾವಿರದ ಒಂಬೈನೂರ ಮೂವತ್ತಕ್ಕೂ ಹಳೆಯದಾದವು ಎಂದೂ ಪ್ರತಿಪಾದಿಸಿದರು. ಈ ಪ್ರತಿಪಾದನೆಯನ್ನು ಒರೆಗೆ ಹಚ್ಚುವ ಸಲುವಾಗಿ ಒಂದೇ ಮಾದರಿಯ ತಂತ್ರಜ್ಞಾನ ಮತ್ತು ಸಲಕರಣೆಗಳನ್ನು ಉಪಯೋಗಿಸುವ ಹೊಸ ಬ್ರಿಟಿಷ್ ಸ್ಥಾವರಗಳು ಮತ್ತು ಜರ್ಮನ್ ಸ್ಥಾವರಗಳು ತಯಾರಿಸುವ ಒಂದೇ ಪ್ರಕಾರದ ಕಾರುಗಳ ತುಲನಾತ್ಮಕ ಅಧ್ಯಯನ ನಡೆಸಲಾಯಿತು. ಇವುಗಳಲ್ಲಿ ಅತ್ಯುತ್ತಮ ನಿರ್ವಹಣೆಯ ಮತ್ತು ಕಳಪೆ ನಿರ್ವಹಣೆಯ ಸಂಸ್ಥೆಗಳ ನಡುವಿನ ಉತ್ಪಾದನಾ ಸಾಮರ್ಥ್ಯ ನಾಲ್ಕು ಪಟ್ಟಿನ ಅಂತರದಲ್ಲಿದ್ದವು. ಈ ಉತ್ಪಾದನಾ ಸಾಮರ್ಥ್ಯದ ವ್ಯತ್ಯಾಸವನ್ನು ಪದಾರ್ಥಗಳ ಅಥವಾ ತಾಂತ್ರಿಕತೆಯ ತಳಹದಿಯಲ್ಲಿ ವಿವರಿಸಲು ಅಸಾಧ್ಯವಾದುದರಿಂದ ಅದನ್ನು ಎಕ್ಸ್ ಫ್ಯಾಕ್ಟರ್, ಎಕ್ಸ್ ಅಂಶ ಎಂದು ಕರೆಯಲಾಯಿತು. ಎಕ್ಸ್ ಅಂಶ ಎಂಬುದರ ಶೋಧನೆ ನಡೆದ ಬಳಿಕ ಅದನ್ನು ಮನೋವೈಜ್ಞಾನಿಕ ಅಂಶವೆಂದು ಪರಿಗಣಿಸಲಾಗಿ ಕಳೆದ ಅರವತ್ತು ವರ್ಷಗಳಲ್ಲಿ ಈ ಕಾರ್ಯನಿರ್ವಹಣಾ ಚಳುವಳಿ ಜಗತ್ತಿನಾದ್ಯಂತ ನಡೆಯುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಮೂವತ್ತರ ಮಹಾ ಹಿಂಜರಿತದವರೆಗೆ ಮ್ಯಾನೇಜ್ಮೆಂಟ್ನಲ್ಲಾದ ಫಲಿತಗಳೆಲ್ಲ ತಾಂತ್ರಿಕತೆಗೂ ವಿಜ್ಞಾನಕ್ಕೂ ಉತ್ಪಾದನಾ ವ್ಯವಸ್ಥೆಗೂ ಅವಲಂಬಿಸುವಂತಾಯಿತು. ಎರಡನೇ ಜಾಗತಿಕ ಯುದ್ಧದ ಬಳಿಕ ಹೆಚ್ಚಿನ ಮಹಾಪ್ರಗತಿಗಳೆಲ್ಲ ನಿರ್ವಹಣಾತ್ಮಕ ಮತ್ತು ಮನೋವೈಜ್ಞಾನಿಕ ಸ್ಥಿತಿಯದ್ದಾಗಿದ್ದವು. ಎಕ್ಸ್ ಅಂಶ ಯಾಕೆ ಕೆಲವು ಕಂಪನಿಗಳು ಫಲಪ್ರದವೂ ಕೆಲವು ವಿಫಲವೂ ಆಗುತ್ತವೆ ಎಂಬುದನ್ನು ವಿವರಿಸುತ್ತದೆ. ಪ್ರತಿಯೊಂದು ಉದ್ಯಮದಲ್ಲೂ ಶ್ರೇಷ್ಠ ಇಪ್ಪತ್ತು ಪ್ರತಿಶತ ಕಂಪನಿಗಳು ಎಂಬತ್ತು ಪ್ರತಿಶತ ಲಾಭವನ್ನು ಗಳಿಸುತ್ತವೆ ಮತ್ತು ಉತ್ತಮ ಕಾರ್ಯಕ್ಷಮತೆಯಿರುವ ವ್ಯಕ್ತಿಗಳು ಅಂತಹ ಕಂಪನಿಗಳಿಗೆ ಆಕರ್ಷಿತರಾಗುತ್ತಾರೆ ಎಂಬುದು ವ್ಯಕ್ತವಾಗುತ್ತದೆ.
ಕಾರ್ಯನಿರ್ವಹಣೆ ಮತ್ತು ಉತ್ಪಾದಕತೆಯಲ್ಲಿನ ಮನೋವೈಜ್ಞಾನಿಕ ಅಂಶಗಳನ್ನು ಪರಿಗಣಿಸಿದರೆ ನಿರ್ವಾಹಕರಾಗಿ ನೀವು ನಿಮ್ಮ ಕ್ಷಮತೆಯಲ್ಲೂ ಫಲಪ್ರದ ದಕ್ಷತೆಯಲ್ಲೂ ಆಶ್ಚರ್ಯಕರ ಫಲಿತಾಂಶವನ್ನು ಕಾಣಬಲ್ಲಿರಿ. ಆಜ್ಞಾ ಕೇಂದ್ರ ಮನೋವೈಜ್ಞಾನಿಕ ಅಂಶ ನಿಜಕ್ಕೂ ಒಂದು ಸರಳ ಸ್ಥಾನಕ್ಕೆ ಬಂದು ತಂಗುತ್ತದೆ. ಅದುವೇ ಸ್ವಯಂ ಪರಿಕಲ್ಪನೆ. ಸ್ವಯಂ ಪರಿಕಲ್ಪನೆಯ ಶೋಧನೆ ಬಹುಶಃ ಇಪ್ಪತ್ತನೇ ಮತ್ತು ಇಪ್ಪತ್ತೊಂದನೇ ಶತಮಾನದ ಅತ್ಯಂತ ಶ್ರೇಷ್ಠ ಕೊಡುಗೆಯಾಗಿ ಹೊರಹೊಮ್ಮಿದೆ ಎನ್ನಬಹುದು. ಸ್ವಯಂ ಪರಿಕಲ್ಪನೆ ವ್ಯಕ್ತಿಯ ನಂಬಿಕೆಯ ಅಥವಾ ಮೌಲ್ಯದ ವ್ಯವಸ್ಥೆ ಎನ್ನಬಹುದು. ಅದು ಎಳವೆಯಿಂದಲೂ ಅಭಿವೃದ್ಧಿಗೊಂಡು ಭಾವನೆಗಳ, ಅನುಭವಗಳ, ತೀರ್ಮಾನಗಳ, ಶಿಕ್ಷಣದ ಮತ್ತು ವ್ಯಕ್ತಿಯ ಇಂದಿನ ದಿನದವರೆಗಿನ ಆಗುಹೋಗುಗಳನ್ನು ನಿರ್ಧರಿಸುತ್ತದೆ. ಹೇಗೆ ವ್ಯಕ್ತಿ ತನ್ನ ಬಗ್ಗೆ ತಿಳಿಯುತ್ತಾನೆ, ತನ್ನ ಬಗ್ಗೆ ಅನುಭವಿಸುತ್ತಾನೆ ಮತ್ತು ತಾನು ಮತ್ತು ಜಗತ್ತಿನ ತುಲನಾತ್ಮಕ ವಿಮರ್ಶೆ ಮಾಡುತ್ತಾನೆ ಎನ್ನುವುದೇ ಸ್ವಯಂ ಪರಿಕಲ್ಪನೆ. ಸ್ವಯಂ ಪರಿಕಲ್ಪನೆ ಅಂದರೆ ಅದೊಂದು ವ್ಯಕ್ತಿತ್ವ ಮತ್ತು ಉತ್ಪಾದನೆಯ ಆಜ್ಞಾ ಕೇಂದ್ರವಾಗಿರುತ್ತದೆ. ಅದು ವೈಯಕ್ತಿಕ ಕಾರ್ಯನಿರ್ವಹಣೆ, ವರ್ತನೆ ಮತ್ತು ಉತ್ಪಾದನೆಯನ್ನು ನಿಯಂತ್ರಿಸುತ್ತದೆ. ಹೊರಗಿನ ಎಲ್ಲಾ ಬದಲಾವಣೆಗಳು ಅಥವಾ ಬೆಳವಣಿಗೆಗಳು ಸ್ವಯಂ ಪರಿಕಲ್ಪನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ವ್ಯಕ್ತಿಯ ಹೊರ ಪ್ರಪಂಚದ ಎಲ್ಲಾ ಬದಲಾವಣೆಗಳು ಒಳ ಪ್ರಪಂಚದ ಬದಲಾವಣೆಯೊಂದಿಗೆ ಪ್ರಾರಂಭವಾಗುತ್ತದೆ. ಸ್ವಯಂ ಪರಿಕಲ್ಪನೆ ಮತ್ತು ಕಾರ್ಯನಿರ್ವಹಣೆ. ಸ್ವಯಂ ಪರಿಕಲ್ಪನೆ ಮೂರು ಘಟಕಗಳಿಂದ ಮಾಡಲಾಗಿರುತ್ತದೆ: ಸ್ವಂತ ಕಲ್ಪನೆ, ಸ್ವಂತ ಚಿತ್ರ ಮತ್ತು ಆತ್ಮ ಪ್ರಶಂಸೆ. ಇವುಗಳನ್ನು ಒಂದೊಂದಾಗಿ ನೋಡೋಣ. ಸ್ವಂತ ಕಲ್ಪನೆ ಅಂದರೆ ವ್ಯಕ್ತಿ ತಾನು ಬದುಕಿನಲ್ಲಿ ಏನನ್ನು ಬಯಸುತ್ತಾನೆ ಎಂಬುದು.
Sample complete. Ready to continue?